ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶ್ರಣ್ವನ್ನೋತಿಭಿಃ ಸೀದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೇ ಏವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಮಿತ್ರ ರೂಪಿಣಿ ಅಂತಕ್ಕಂತಹ ಒಂದು ವಿಚಾರವನ್ನ ಆರಂಭ ಮಾಡಿದ್ವಿ. ಇಲ್ಲಿ ಮಿತ್ರ ಅಂತಂದಾಗ, ಮಿತ್ರ ರೂಪಿಣಿ ಅಂತಂದಾಗ ಜಗನ್ಮಾತೆಗೆ ಯಾವುದೇ ವಿಧವಾಗಿರ್ತಕ್ಕಂತಹ ಶತ್ರುಗಳೇ ಇಲ್ಲ ಅನ್ನೋ ಮಾತನ್ನು ನಾವು ಹೇಳಿದ್ವಿ. ಇಲ್ಲಿ ಮಿತ್ರ ಅಂತಂದ್ರೇನು ಅಂತಂದಾಗ ಶ್ರೀಕೃಷ್ಣ ಪರಮಾತ್ಮ ಗೀತೆನಲ್ಲಿ ಹೇಳಿರ್ತಕ್ಕಂಥ ಶ್ಲೋಕವನ್ನ ನಾವು ಹೇಳಿದ್ವಿ. ಭೋಕ್ತಾರಂ ಯಜ್ಞ ತಪಸ ಸರ್ವಲೋಕ ಮಹೇಶ್ವರಂ ಸುಕೃತಂ ಸರ್ವಭೂತಾನಾಂ ಜ್ಞಾತ್ವಾ ಮಾಂ ಶಾಂತಿ ಮುಚ್ಚತೆ ಅಂತ ಮಾತನ್ನು ನಾವು ಹೇಳಿದ್ವಿ. ಅಂದ್ರೆ ಎಲ್ರಿಗೂ ಕೂಡ ನಾನು ಮಿತ್ರ ಅನ್ನುವಂತಹ ಭಾವನೆಯಲ್ಲಿ ಯಾರು ತಿಳಿತಾರೋ ಅವರಿಗೆ ನಾನು ಮಿತ್ರ ಅಂದ್ರೆ ಅವರು ಈ ಪ್ರಪಂಚದಲ್ಲಿ ಶಾಂತಿಯಿಂದ ಇರ್ತಾರೆ. ಯಾವುದೇ ವಿಧವಾಗಿರ್ತಕ್ಕಂತಹ ದುಗುಡಗಳಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇರೋದಕ್ಕೆ ಅವಕಾಶ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಹೋದ ವಾರದ ಹೇಳ್ತಾ ಇದ್ವಿ, ಈ ಒಂದು ಮಿತ್ರ ಅನ್ನಿಸ್ಕೋಬೇಕು ಅಂತಂತಂದ್ರೆ ಆರು ಮುಖ್ಯ ಗುಣಗಳು ಇರ್ಬೇಕಂತೆ. ಯಾವ್ಯಾವುದು ಅಂದ್ರೆ ಪಾಪಾನ್ ನಿವಾರಯಂತಿ ಯೋಜಯತೆ ಹಿತಾಯ ಗಹ್ಯಾತ್ ನಿಗೂಹತಿ ಗುಣಾನ್ ಪ್ರಕಟೀಕರೋತಿ ಅಂತ ಹೇಳಿ. ಅಂದ್ರೆ ಪಾಪಾನ್ ನಿವಾರಯತಿ ಅಂದ್ರೆ ಈ ಮಿತ್ರ ಆಗಿರ್ತಕ್ಕಂಥವನು ತನ್ನ ಮಿತ್ರನಿಗೆ ಅವನು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳು ಇತ್ಯಾದಿ ಏನೇ ಅವನು ಮಾಡಿದ್ರು ಕೂಡ ಅವನು ಗೊತ್ತಾದಾಗ ಅವನು ಪಾಪ ಕಾರ್ಯಗಳನ್ನ ಮಾಡ್ತಾ ಇದ್ದಾನೆ ಅನ್ನೋದಾದ್ರೆ ಅದನ್ನ ಆ ಕಾರ್ಯಗಳನ್ನ ಮಾಡದೇ ಇರೋ ತರ ತರದಲ್ಲಿ ಅಥವಾ ಅವನು ತಪ್ಪನ್ನ ಮಾಡ್ತಾ ಇದ್ದಾನೆ ಅಥವಾ ತಪ್ಪು ಹೆಜ್ಜೆಯನ್ನ ಇಡ್ತಾ ಇದ್ದಾನೆ ಅನ್ನೋದಾದ್ರೆ ಆ ತಪ್ಪು ಹೆಜ್ಜೆಯನ್ನ ಇಡದೇ ಇರೋ ರೀತಿಯಲ್ಲಿ ಸತ್ ಸನ್ಮಾರ್ಗದಲ್ಲಿ ಯಾವುದೇ ಒಂದು ಅವನಿಗೆ ತೊಂದರೆ ಆಗದೆ ಇರ್ತಕ್ಕಂಥ ಮಾರ್ಗದಲ್ಲಿ ತಗೊಳ್ತಕ್ಕಂಥವನು ಅವನು ಪಾಪಾನ್ ನಿವಾರಯತಿ ಅಂದ್ರೆ ಅವನು ಪಾಪ ಕರ್ಮಗಳನ್ನ ಮಾಡದೇ ಇರೋ ರೀತಿನಲ್ಲಿ ನಡೆಸ್ತಕ್ಕಂತಹ ಅವನು ಮಿತ್ರ, ಅವನ ಗುಣ ಅಂತ ಹೇಳ್ತಾರೆ. ಆಮೇಲೆ ಯೋಜಯತೆ ಹಿತಾಯ, ಅವನಿಗೆ ಯಾವ ತರ ಯೋಜನೆಗಳು ಹೇಳ್ಬೇಕು ಅಂತಂದ್ರೆ ಅವನಿಗೆ ಕೊಡ್ತಕ್ಕಂಥ ಅಡ್ವೈಸಸ್, ಅವನಿಗೆ ಕೊಡ್ತಕ್ಕಂಥ ಅಡ್ವೈಸಸ್, ಅವನು ಕೊಡ್ತಕ್ಕಂಥ ಸಲಹೆಗಳು ಏನು ಅಂತಂತಂದ್ರೆ ಅವನಿಗೆ ಹಿತವಾಗಿರ್ತಕ್ಕಂಥದ್ದು, ಅವನಿಗೆ ಯಾವುದೇ ತೊಂದರೆ ಆಗದೇ ಇರ್ತಕ್ಕಂತಹ ಬಹಳ ಸೇಫ್ ಆಗಿರ್ತಕ್ಕಂತಹ ಒಂದು ಅಡ್ವೈಸ್ಗಳನ್ನ ಕೊಡ್ತಕ್ಕಂಥದ್ದು, ಅವನಿಗೆ ಏರ್ಪಾಡು ಮಾಡ್ಕೊಡ್ತಕ್ಕಂಥದ್ದು. ಈಗ ಅವನ್ ನನ್ನ ಮಿತ್ರಂಗೇನೋ ಮಾಡ್ಕೊಡ್ಬೇಕು ಕೆಲಸ ಅಂತ ಅಂದಾಗ ಅವನಿಗೆ ಆ ಒಂದು ತಾನು ಈ ಮಿತ್ರ ಮಾಡಿರ್ತಕ್ಕಂತಹ ಕೆಲಸ ಅವನಿಗೆ ಯಾವುದೇ ವಿಧವಾಗಿರ್ತಕ್ಕಂತಹ ತೊಂದರೆಗಳು ಆಗಬಾರದು. ಹಾಗಾಗಿ ಯೋಜಯತೆ ಹಿತಾಯ, ಅವನ ಹಿತಕ್ಕೆ ಯಾವ ಯಾವ್ದು ಬೇಕೋ ಅದನ್ನ ಅವನು ಆಯೋಜನೆ ಮಾಡ್ತಕ್ಕಂಥವನು, ಅವನ ಅಭಿವೃದ್ಧಿಯನ್ನ ನೋಡ್ತಕ್ಕಂಥವನು ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಗಹ್ಯಾತ್ ನಿಗೂಹತಿ ಅಂತಂದಾಗ ಯಾವ್ದು ಯಾವುದು ರಹಸ್ಯಗಳಿದೆಯೋ ಅದನ್ನ ಅವನು ಕಾಪಾಡ್ಬೇಕಂತೆ. ಇರು ಅಂತ ಅಂದ್ಬಿಟ್ಟು ಪಾಪ ಏನೋ ಮಿತ್ರ ಅಂತ ಹೇಳಿ, ಕ್ಲೋಸ್ ಫ್ರೆಂಡ್ ಅಂತ ಹೇಳಿ ಅವನಿಗೆ ಇವನ ಹತ್ರ ಇರ್ತಕ್ಕಂತಹ ಒಂದು ಸೀಕ್ರೆಟ್ಸ್, ಅವನ ಹತ್ರ ಇರ್ತಕ್ಕಂಥ ಒಂದು ವಿಚಾರಗಳನ್ನ ಇವ್ರಿಗೆ ಹೇಳ್ಕೊಂಡಿರ್ತಾರಪ್ಪ, ನನ್ಗೆ ಈ ತರ ಪ್ರಾಬ್ಲಮ್ ಕಣೋ, ಅಥವಾ ನಾನು ಈ ತರ ಮಾಡ್ಬೇಕು ಅಂತ ಇದ್ದೀನಿ ಕಣೋ ಅಂತ ಹೇಳಿ ನನ್ನ ಅಭಿವೃದ್ಧಿಗೆ ನಾನು ಈ ತರ ಪ್ಲಾನ್ ಮಾಡ್ಕೊಂಡಿದ್ದೀನಿ, ನಾನು ಯಾರಿಗೂ ಹೇಳಿಲ್ಲ, you are my close friend, ನೀನ್ ನನಗೆ ತುಂಬಾ ಹತ್ರವಾಗಿರೋದ್ರಿಂದ ನಾನು ನಿನ್ನ ನಂಬಿ ನಾನು ಇದನ್ನ ಹೇಳ್ತಾ ಇದ್ದೀನಿ ಈ ವಿಚಾರನ ಅಂತ ಹೇಳಿದಾಗ, ಯಾವುದೇ ವಿಚಾರವನ್ನ ಹೇಳಿದಾಗ ಅವನು ಗೌಪ್ಯವಾಗಿರ್ತಕ್ಕಂತಹ ವಿಚಾರಗಳನ್ನ ಅವನು ಗೌಪ್ಯವಾಗೇ ಇಟ್ಟಿರ್ಬೇಕು. ಇವನ ಹತ್ರ ಗೌಪ್ಯವಾಗಿರೋದನ್ನ ತಿಳ್ಕೊಂಡ್ಬಿಟ್ಟು ಇನ್ನೊಬ್ರಿಗೆ ಹೋಗ್ಬಿಟ್ಟು ಮೆತ್ತಿಗೆ ಏ ಅಲ್ಲಿ ಹೋಗಿ ಹೇಳ್ಬಿಟ್ಟ ಕಣ, ಈ ತರ ಮಾಡ್ತಾ ಇದ್ದಾನೆ ಹುಷಾರು ಅಂತ ಅವನಿಗೆ ಹೇಳ್ಬಿಟ್ಟು, ಇವನು ಒಳ್ಳೆಯವನಾಗ್ ಆಗ್ ಆಗಿರ್ಬೋದು, ಆದ್ರೆ ಆ ಇನ್ನೊಬ್ಬನ ಮನಸ್ಸಲ್ಲಿ ಏನ್ ಅನ್ಸುತ್ತೆ, ತನ್ನ ಮಿತ್ರ ಹೇಳಿರ್ತಕ್ಕಂತ ಒಂದು ನಿಗೂಢವಾಗಿರ್ತಕ್ಕಂತಹ ರಹಸ್ಯವಾಗಿರ್ತಕ್ಕಂಥ ವಿಚಾರವನ್ನ ನನ್ನ ಹತ್ರ ಬಂದು ಇವ್ರು ಗುಟ್ಟಾಗಿ ಹೇಳ್ತಾ ಇದ್ದಾನೆ ಅಂತಂದ್ರೆ ಇವನು ಮಿತ್ರ ಅನ್ನಿಸ್ಕೊಳ್ಳೋದಕ್ಕೆ ಅನ್ಫಿಟ್. ಹಾಗಾಗಿ ಹಾಗಾಗಬಾರ್ದು. ಮಿತ್ರ ಅಂತಂದಾಗ ಅವನು ಉಳಿಸ್ಕೊ ಹೇಳಿರ್ತಕ್ಕಂತಹ ಗೋಪ್ಯವಾಗಿಟ್ಟಿರ್ತಕ್ಕಂಥ ವಿಚಾರವನ್ನ ಇವನಿಗೆ ಏನಾದ್ರು ಹೇಳಿದಾಗ ಇವನು ಕೂಡ ಅದನ್ನ ಬಹಳ ಗುಟ್ಟಾಗಿ ಅವನು ಇಟ್ಕೋಬೇಕಾಗತ್ತೆ. ಹಾಗಾಗಿ ಅಂತಹ ಒಂದು ರಹಸ್ಯವನ್ನ ಕಾಪಾಡತಕ್ಕಂಥವನು ಅನ್ನೋ ಮಾತನ್ನ. ಆಮೇಲೆ ಮಿತ್ರನಿಗೆ ಯಾವುದೇ ಸಂದರ್ಭದಲ್ಲೂ ಕೂಡ ಅವಮಾನ ಆಗದೆ ಇರುವ ರೀತಿನಲ್ಲಿ ನಡ್ಕೊಳ್ತಕ್ಕಂಥದ್ದು ಅದು ಬಹಳ ಮುಖ್ಯ. ಕೆಲವು ಸರ್ತಿ ತನ್ನ ಒಂದು ದೊಡ್ಡಸ್ತಿಕೆ ತೋರ್ಸ್ಕೊಳ್ಳೋದಕ್ಕೋಸ್ಕರವಾಗಿ ಇವನು ಅವನನ್ನ ಅಲ್ಲೆಗೆಳೆದು ಬಿಡೋದು ಅಥವಾ ಅವನ ಕಾಲನ್ನ ಎಳೆಯೋದು, ಅವನಿಗೆ ಅವಮಾನ ಮಾಡ್ತಕ್ಕಂಥದ್ದು. ಇವನು ತನ್ನ ಮಿತ್ರ ನನ್ನ ನೋಡ್ಕೋತಾನೆ, ನನ್ಗೆ ಸಪೋರ್ಟ್ ಮಾಡ್ತಾನೆ, ನನ್ಗೆ ಯಾವ ರೀತಿಯಲ್ಲೂ ಕೂಡ ಅವಮಾನ ಆಗೋದಕ್ಕೆ ಅವಕಾಶ ಕೊಡೋದಿಲ್ಲ ಅನ್ನುವಂತ ಬಹಳ ಭರವಸೆ ಇಟ್ಕೊಂಡಿರ್ತಾನೆ. ಇವನು ಎಲ್ಲರ ಸಭೆ ಮಧ್ಯದಲ್ಲಿ ಇವನು ಮಾನ ಕಳೆದು ಬಿಟ್ರೆ ಇವನೆಂತ ಮಿತ್ರ? ಹಾಗಾಗಿ ಈ ಆ ಮಿತ್ರನಿಗೆ ಯಾವುದೇ ರೀತಿಯಲ್ಲೂ ಕೂಡ ಅವಮಾನ ಆಗದೆ ಇರೋ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು. ಅಥವಾ ಈ ಮಿತ್ರ ಅನ್ನಿಸ್ಕೊಂಡವನೇನೆ ತಪ್ಪುಗಳನ್ನ ಮಾಡ್ಬಿಡೋದು. ಏನೋ ನಿನ್ ಫ್ರೆಂಡು ಅಂತೀಯ ಹೀಗ ನಡ್ಕೊಳ್ಳೋದು, ನಿನ್ ಫ್ರೆಂಡು ಅಂತೀಯ ಹೀಗ್ ಮಾಡಿದಾನೆ ಅಂತ ಅನ್ನೋದು. ಅಂದ್ರೆ ಅವನಿಗೆ ಅವಮಾನ ಆಯ್ತು, ಅವನ ತಪ್ಪೇ ಇಲ್ಲ, ಅವನ ಅದು ಕೆಲಸ ಮಾಡಿಲ್ಲ, ತಪ್ಪು ಮಾಡಿದವನು ಯಾರು? ಇವನು. ಆದ್ರೆ ಇವನ್ ನನ್ನ ಮಿತ್ರ ಮಿತ್ರ ಅಂತ ಹೇಳ್ಕೊಂಡು ಅವನ ಹೆಸರು ಹೇಳಿದಾನೆ. ಹಾಗಾಗಿ ಆ ಮಿತ್ರ ಈ ಇವನು ಮಾಡಿದ ತಪ್ಪಿಗೆ ಅವನಿಗೂ ಕೆಟ್ಟ ಹೆಸರು, ಅವನಿಗೆ ಅವಮಾನ ಆಯ್ತು. ಏನೋ ನಿನ್ ಫ್ರೆಂಡು ಯಾವಾಗ್ಲೂ ಜೊತೆಲಿ ಇರ್ತೆ ಈ ತರ ಕೆಲಸ ಮಾಡ್ಬಿಟ್ಟಿದ್ದಾನೆ ಅಂತ ಹೇಳಿದಾಗ ಅವನಿಗೂ ಕೂಡ ಅವಮಾನ ಆಯ್ತು. ಹಾಗಾಗಿ ಯಾವುದೇ ರೀತಿಯಲ್ಲಿ ಈ ಕಡೆ ಇವನ್ ಕಡೆಯಿಂದ ಅಥವಾ ಅವನ ಕಡೆಯಿಂದ ಯಾವುದೇ ವಿಧವಾಗಿರ್ತಕ್ಕಂತಹ ಪರಸ್ಪರ ಅವಮಾನಗಳು ಆಗದೇ ಇರೋ ರೀತಿಯಲ್ಲಿ ನಡ್ಕೊಳ್ತಕ್ಕಂಥದ್ದು. ಆಮೇಲೆ ಇನ್ನೊಂದು, ಮಿತ್ರನ ಒಳ್ಳೆಯತನವನ್ನ ಎಲ್ಲರ ಮುಂದೆ ಹೇಳ್ತಕ್ಕಂಥದ್ದು. ಗುಣಾನ್ ಪ್ರಕಟೀಕರೋತಿ ಅಂತ. ಆ ಒಳ್ಳೆ ಮಿತ್ರನ ಒಳ್ಳೆಯ ಗುಣಗಳನ್ನ ಅವನತ್ರ ಇರ್ತಕ್ಕಂತಹ ಏನು ಇಂಪಾರ್ಟೆಂಟ್, ಬಹಳ ಎಲ್ರಿಗೂ ಹೇಳ್ಬೇಕಾಗಿರ್ತಕ್ಕಂತಹ ಒಂದು, ಯಾರಿಗೂ ಒಂದು ಹೆಲ್ಪ್ ಮಾಡ್ದ ಅಂತಲೋ ಅಥವಾ ಏನೋ ಒಂದು ಅಚೀವ್ಮೆಂಟ್ ಮಾಡ್ದ ಅಂತಲೋ ಅಂತದನ್ನ ಅವನು ಯಾವಾಗ ತುಂಬಾ ಒಳ್ಳೆ ಸಂದರ್ಭದಲ್ಲಿ ಅವನು ನಿಂತ್ಕೊಂಡ ಅಂತಲೋ ಇದೆಲ್ಲವನ್ನು ಕೂಡ ಪ್ರಕಟ ಮಾಡ್ಬೇಕು. ಅಯ್ಯೋ ಇವನ್ ಅವನ ಹೆಸರು ಹೇಳಿ ಅವನ್ನ ಹೊಗಳು ಬಿಟ್ರೆ ನನಗೆ ಇದು ಕಡಿಮೆ ಆಗ್ಬಿಡುತ್ತೆ, ಸ್ಟ್ಯಾಂಡರ್ಡ್ ಕಡಿಮೆ ಆಗ್ಬಿಡುತ್ತೆ, ನೋಡೋ ಅವ್ನ್ ಫಸ್ಟ್ ರ್ಯಾಂಕ್ ಬಂದ, ನೀನ್ ನೀನು ದಡ್ಡ, ಅವನ ಜೊತೆಲೇ ಇದೆಯಾ, ನೀನೇನು ಪ್ರಯೋಜನ ಇಲ್ಲ ಅಂತ ಆತರ ಆಗ್ಬಿಡುತ್ತೆ ಅಂತ ಅವನು ಇರ್ತಕ್ಕಂಥ ಒಳ್ಳೆ ಗುಣನ ಹೊಗಳೋದೇ ಇಲ್ಲ. ಇವಂದೇ ಪ್ರತಿಷ್ಠೆ ಹೇಳ್ಕೊತಿರೋದು, ತಾನ್ ದೊಡ್ಡವನು ನಾನ್ ದೊಡ್ಡವನು, ನನಗೆಲ್ಲ ಗೊತ್ತು, ನಂದೇ ಎಲ್ಲ ಗೊತ್ತು ಅಂತ ಬರೀ ಇವಂದೇ ಪ್ರತಿಷ್ಠೆ ಹೇಳ್ಕೊತಿದ್ದಾಗ ಹಂಗ್ ಮಾಡ್ಬಾರ್ದು.
ಅಕಸ್ಮಾತ್ ಇನ್ನೊಬ್ಬ ಮಿತ್ರ ಆಗಿರ್ತಕ್ಕಂಥವನು ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಿದಾನೆ, ಅಚೀವ್ಮೆಂಟ್ ಮಾಡ್ತಾ ಇದ್ದಾನೆ, ಅಥವಾ ಇನ್ನೇನೋ ಒಂದು ಒಳ್ಳೆ ಗುಣ ಇದೆ ಅವನ ಹತ್ರ ಅಂದಾಗ ಎಲ್ಲರ ಮುಂದೆ ಅದನ್ನ ಪ್ರಕಟಗೊಳಿಸ್ಬೇಕು. ಪ್ರಕ ನೋಡಿ, ಗುಣಾನ್ ಪ್ರಕಟೀಕರೋತಿ ಅಂತ ಹೇಳ್ತಾರೆ. ಅಂದ್ರೆ ಅವನ ಒಳ್ಳೆ ಗುಣಗಳನ್ನ ಎಲ್ರ ಮುಂದೆ ಹೇಳಿ ಅವನನ್ನ ಹೊಗಳತಕ್ಕಂಥದ್ದು, ಅವನನ್ನ ಮೋಟಿವೇಟ್ ಮಾಡ್ತಕ್ಕಂಥದ್ದು, ಅವನ್ನ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು, ಇದು ಅವನ ಗುಣಗಳಂತೆ. ಆಮೇಲೆ ಸನ್ಮಿತ್ರ ಲಕ್ಷಣ ಇದಂ ಪ್ರವದಂತಿ ಸಂತಹ ಅಂತ ಹೇಳಿ. ಆಮೇಲೆ ಇನ್ನೊಂದೇನೋ ಒಂದು ಹೇಳ್ತಾರೆ ಅಂದ್ರೆ, ಆಪತ್ಸು ಚೈವ ನ ಜಿಹಾತಿ ದದಾತಿ ಕಾಮಾನ್ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ಏನಂತಂದ್ರೆ, ಅವನ ದೋಷವನ್ನ ಎಲ್ರ ಮುಂದೆ ಹೇಳ್ದೆ, ಆ ಮಿತ್ರನಲ್ಲಿರ್ತಕ್ಕಂಥ ದೋಷವನ್ನ ಎಲ್ರ ಮುಂದೆ ಹೇಳದೆ ಸಪರೇಟ್ ಆಗಿ ಅವನ್ನ ಕರ್ಕೊಂಡು ಹೋಗಿ, ಅಪ್ಪ ನಿನ್ನ ಹತ್ರ ಈ ತರ ಪ್ರಾಬ್ಲಮ್ ಇದೆ, ನೀನ್ ಹಿಂಗ ಮಾಡಬಾರ್ದಾಗಿತ್ತು, ನೀನ್ ಹೀಗೆ ನಡ್ಕೋಬಾರ್ದಾಗಿತ್ತು ಅಂತ ಹೇಳಿ ಅವನಿಗೆ ದೂರದಲ್ಲಿ ಕರ್ಕೊಂಡು ಹೋಗಿ ಅವನಿಗೆ ಬುದ್ಧಿವಾದ ಹೇಳಿ ಸರ್ ಮಾಡ್ಬೇಕೇ ವಿನಃ ಅವ್ನ್ ತಪ್ಪು ಮಾಡ್ದ ಅಂತ ಹೇಳಿ ಸಭೆ ಮಧ್ಯದಲ್ಲಿ ಎಲ್ಲರ ಮಧ್ಯದಲ್ಲೂ ನೀನ್ ಹಿಂಗ್ ಮಾಡ್ಬಾರ್ದಾಯ್ತು ಅಂತ ಅವ್ರ ಮುಂದೆ ಅವ್ರನ್ನ ಅವನ್ನ ರೇಗ್ ಬಿಡೋದು, ಅವನಿಗಿರ್ತಕ್ಕಂಥ ಮಾನ ಕಳಿಯೋ ಕಳಿಯೋದ್ರ ಜೊತೆಗೆ ತಾನೇನೋ ಮಹಾ ಸಾಧ್ವಿ ಮಹಾ ಬುದ್ಧಿವಂತ, ನಾನು ಯಾವಾಗ್ಲೂ ಪರ್ಫೆಕ್ಟ್ ಅನ್ನೋದನ್ನ ದೊಡ್ಡ ಸ್ಥಾನ ತೋರ್ಸ್ಕೊಳ್ಳೋದಕ್ಕೆ ತನ್ನ ಮಿತ್ರನನ್ನ ಅಲ್ಲಗಿಳಿಯೋದು. ಹಾಗಾಗಿ ಅಂತಹ ಕೆಲಸವನ್ನ ಮಾಡಬಾರ್ದು ಅಂತ ನೋಡಿ. ಆಪತ್ಸು ಚೈವ ನ ಜಹಾತಿ ಅಂತಾರೆ. ಹಾಗಾಗಿ ಅವನಲ್ಲಿರ್ತಕ್ಕಂಥ ದೋಷವನ್ನ ಎಲ್ಲರ ಮುಂದೆ ಪ್ರಕಟ ಮಾಡಬಾರದು ಅನ್ನೋ ಮಾತನ್ನ ಹೇಳ್ಬೇಕು. ಆಮೇಲೆ ಆ ತಪ್ಪನ್ನ ಮಾಡಿದ್ರೆ ಇವನಿಗೆ ಗೊತ್ತಾಗಿದೆ, ಅವನು ಗೊತ್ತಿಲ್ಲದೆ ಮಾಡಿದಾನೋ ಗೊತ್ತು ಮಾಡಿದಾನೋ, ಆ ತಪ್ಪನ್ನ ಮಾಡಿದ್ರೆ ಆ ತಪ್ಪನ್ನ ಇನ್ನೊಂದ್ಸತಿ ಮಾಡಬೇಡ, ಅದನ್ನ ಬೇರೆ ಇದು ಆ ತಪ್ಪನ್ನು ಮಾಡದೆ ಸರಿ ಮಾಡ್ಕೋ ಅನ್ನೋ ಬುದ್ಧಿವಾದವನ್ನು ಹೇಳ್ತಕ್ಕಂಥ ಜವಾಬ್ದಾರಿ ಸಲಹೆಯನ್ನ ಕೊಡ್ತಕ್ಕಂಥವನ ಮಿತ್ರ ಅಂತ ಹೇಳಿ. ಆಮೇಲೆ ಇನ್ನೊಂದೇನ್ ಹೇಳ್ತಾನೆ ಅಂತಂತಂದ್ರೆ, ಇದು ಆಪತ್ಕಾಲದಲ್ಲಿ ಯಾರು ಆಪತ್ಕಾಲದಲ್ಲಿ ಇರ್ತಾನೋ ಆ ಒಂದು ಸಂದರ್ಭದಲ್ಲಿ ಆ ಮಿತ್ರನನ್ನ ಬಿಡದೇ ಇರ್ತಕ್ಕಂಥವನು, ಅಯ್ಯೋ ಅವನಿಗೆ ಆಪತ್ ಬಂದ್ಬಿಡ್ತಪ್ಪ, ಇನ್ನು ನಾನು ಓಡೋಗೋಣ ಅಂತ ಈ ತಪ್ಪಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ಇನ್ನು ಅಷ್ಟೇ ಅವನೇನಾರ ಮಾಡ್ಕೊಳ್ಳಿ, ನನ್ ಪಾಡಿಗೆ ನಾ ಮನೆಗೆ ಹೋಗ್ತೀನಿ ಅಂತ ಅವ್ನು ಬಿಟ್ಬಿಟ್ಟು ಬಂದ್ಬಿಡು, ಅವ್ನು ಒಬ್ಬನೇ ಒದ್ದಾಡ್ತಾನೆ, ಇವ್ನು ನನ್ನ ಸ್ನೇಹಿತ ಇದ್ದಾನೆ, ಏನೋ ಮಾಡ್ತಾನೆ, ಸಹಾಯ ಮಾಡ್ತಾನೆ ಅಂತಂದ್ರೆ ಅವನಿಗೆ ತಪ್ಪು ಅಂತ ಆಪತ್ಕಾಲ ಅಂತಂದ್ರೆ ಅವ್ನಿಗೆ ಯಾರಿಗೋ ತುಂಬಾ ಕೆಟ್ಟದ್ ಮಾಡ್ಬಿಟ್ಟಿದ್ದಾನೆ ಅಂತಲ್ಲ, ಯಾವ್ದಾವ್ದೋ ಸಂದರ್ಭಗಳಲ್ಲಿ ಅವನ ಆಪತ್ತಲ್ಲಿ ಸಿಕ್ಕಾಕೊಂಡಿದ್ದಾನೆ ಅಂತಂದ್ರೆ ಅವನಿಗೆ ಸಹಾಯ ಮಾಡ್ತಕ್ಕಂಥದ್ದು ಮಿತ್ರ. ಆಪತ್ಕಾಲದಲ್ಲಿ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಟು ಚೆನ್ನಾಗಿ ದುಡ್ಡು ಕಾಸು ಅವನ ಪೊಸಿಷನ್ ಇದ್ದಾಗ ಜೊತೆ ಇಟ್ಬಿಟ್ಟು ಅವನು ಮಾಡ್ತಕ್ಕಂಥದ್ದು ಅದಲ್ಲ, ಅವನು ಮಿತ್ರ ಆಗೋದಿಲ್ಲ. ಹಾಗಾಗಿ ಆಪತ್ಕಾಲದಲ್ಲಿ ಕೈ ಬಿಡದೆ ಅವನು ಜೊತೆನಲ್ಲಿದ್ದು ಸಹಕರಿಸಿ ಅವನು ಆ ಯಾವ ಆಪತ್ತಿನಲ್ಲಿದ್ದಾನೋ ಆ ಆಪತ್ತಿನಿಂದ ಅವನು ಹೊರಗಡೆ ಬರೋ ಹಾಗೆ ನಡ್ಕೊಳ್ತಕ್ಕಂಥವನು, ಸಹಕರಿಸ್ತಕ್ಕಂಥವನು. ಹಾಗಾಗಿ ಅವನಿಗೆ ಇನ್ನೊಂದೇನಂತಂದ್ರೆ ದದಾತಿ ಕಾಮಾನ್, ಅವನಿಗೆ ಯಾವ ಸಂದರ್ಭದಲ್ಲಿ ಏನು ಬೇಕೋ ಅದನ್ನ ಒದಗಿಸ್ಕೊಡ್ತಕ್ಕಂಥವನು ಸ್ನೇಹಿತ ಅಂತ. ಹಾಗಾಗಿ ಈ ಆರು ಲಕ್ಷಣಗಳು ಯಾರಿಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮಿತ್ರ ರೂಪಿಣಿ ಅಂತ ಹೇಳಿದಾಗ ಜಗನ್ಮಾತೆಗೆ ಈ ರೂಪ ಇದೆಲ್ಲ ಇದೆ ಅಂತ. ಹಾಗಾದ್ರೆ ಇದು ನಾವು ಜನರಲ್ ಆಗಿ ಹೇಳಿದ್ವಿ, ಮಿತ್ರ ಅಂದ್ರೇನು, ಮಿತ್ರನಿಗಿರ್ಬೇಕಾಗಿರ್ತಕ್ಕಂಥ ಕ್ವಾಲಿಟೀಸ್ ಏನು ಅಂತ ನಾವು ಇಷ್ಟೊತ್ತು ಹೇಳಿದ್ವಿ. ಆದ್ರೆ ಇದನ್ನ ನಾವು ಜಗನ್ಮಾತೆಗೆ ಹೋಲಿಸಿದಾಗ, ಜಗನ್ಮಾತೆಯ ವಿಚಾರಕ್ಕೆ ಬಂದಾಗ ಏನು ಅಂದ್ರೆ ಪಾಪ ನಿವಾರಯತಿ, ಮಾಡಿರ್ತಕ್ಕಂಥ ಪಾಪಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾಳೆ. ಯಾರು ಆ ಜಗನ್ಮಾತೆಯನ್ನೇ ನಂಬಿ ಹೋಗ್ತಾರೋ, ಅವಳನ್ನೇ ನಂಬಿತಿ ಮತ್ತೊಮ್ಮೆ ಇಂತಹ ಪಾಪ ಕರ್ಮಗಳನ್ನ ಮಾಡಲ್ಲ ಅಂತಾರೋ ಅಂತಹ ಪಾಪಿಗಳನ್ನು ಕೂಡ ಕ್ಷಮಿಸಿ ಅವನನ್ನ ಮೋಕ್ಷದ ದಾರಿಯಲ್ಲಿ ಹೋಗ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಅವಕಾಶವನ್ನು ಕೊಡ್ತಾಳೆ ಅನ್ನೋ ಮಾತನ್ನ ಇಲ್ಲಿ ಪಾಪ ನಿವಾರಯತಿ ಯೋಜಯತೆ ಹಿತಾಯ. ಯಾವಾಗ ಇವನು ಪಾಪವನ್ನ ಬಿಟ್ಟು ಒಳ್ಳೆ ಕಾರ್ಯಗಳನ್ನು ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಅನ್ಕೋತಾನ, ಆವಾಗ ಅವಳು ಏನ್ ಮಾಡ್ತಾಳೆ, ಯೋಜನೆ ಮಾಡ್ತಾಳೆ. ಯಾವುದಕ್ಕೆ ಹಿತವಾಗಿರ್ತಕ್ಕಂಥದ್ದು, ಅವನಿಗೆ ಯಾವ ರೀತಿ ಬೇಕೋ, ಅವನು ಉದ್ಧಾರ ಆಗೋದಿಕ್ಕೆ, ಮೋಕ್ಷಕ್ಕೆ ಹೋಗೋದಿಕ್ಕೆ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಅನುಕೂಲ ಮಾಡ್ಬೇಕೋ ಅದನ್ನ ಆ ಜಗನ್ಮಾತೆ ಮಾಡ್ಕೊಡ್ತಾಳೆ ಅನ್ನೋ ಮಾತನ್ನ. ಆಮೇಲೆ ಗಕ್ಯಾತ್ ನಿಗೂಹತಿ ಅಂತ ಹೇಳ್ತಾರೆ. ಅಂದ್ರೆ ಅವನತ್ತಿರ್ತಕ್ಕಂಥ ಲೋಪದೋಷಗಳು ಪ್ರಪಂಚಕ್ಕೆ ಅವನು ಇರ್ತಕ್ಕಂಥ ಲೋಪದೋಷಗಳು ಗೊತ್ತಾಗದೆ ಇರ್ಬೋದು, ಆದ್ರೆ ಅಮ್ಮನವರಿಗೆ ಪ್ರತಿಯೊಂದು ಜೀವಿಯ ಲೋಪದೋಷಗಳು ಗೊತ್ತಿರೋದ್ರಿಂದ ಯಾರು ಅವಳಿಗೆ ಶರಣಾಗತರಾಗಿರ್ತಾರೋ ಆ ಒಂದು ಶರಣಾಗತರಾಗಿರ್ತಕ್ಕಂತಹ ಭಕ್ತರ ಲೋಪದೋಷಗಳು ಒಳಗಡೆ ಇರ್ತಕ್ಕಂತಹ ಒಂದು ಏನ್ ಶಕ್ತಿ ಇದೆ ಆ ಒಂದು ನೆಗೆಟಿವಿಟಿನ ತೆಗೆದು ಕಾಪಾಡ್ತಕ್ಕಂಥವಳು ಅಂತ ಹೇಳಿ. ಆಮೇಲೆ ದದಾತಿ ಕಾಮಾನ್ ಅಂತ ಹೇಳಿ, ಆಮೇಲೆ ಇನ್ನೊಂದು ಗುಣಾನ್ ಪ್ರಕಟೀಕರೋತಿ. ಅವಳು ಎಂತ ಅವಕಾಶಗಳನ್ನು ಕೊಡ್ತಾಳೆ ಅಂತಂದ್ರೆ ಅವನಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಎಲ್ಲ ಕಡೆ ಹರಡೋ ರೀತಿಯಲ್ಲಿ ಅವಳು ಮಾಡ್ತಾಳೆ, ಅನುಗ್ರಹಿಸ್ತಾಳೆ. ತಾನು ಒಂದು ಯಾವುದೋ ಒಂದು ಒಳ್ಳೆ ಪ್ರತಿಭೆ ಇದೆ ಅನ್ನತ್ತ ಅಂದ್ರೆ ಅವಳ ಜಗನ್ಮಾತೆಯ ಒಂದು ಅನುಗ್ರಹದಿಂದ ಅವನಲ್ಲಿರ್ತಕ್ಕಂಥ ಪ್ರತಿಭೆ ಆಟೋಮೆಟಿಕ್ ಆಗಿ ಎಲ್ರಿಗೂ ಕೂಡ ಅದು ಪ್ರಚಾರ ಆಗುತ್ತೆ. ಅಂತಹ ಅವಕಾಶಗಳನ್ನ ಅವಳು ಒದಗಿಸ್ಕೊಡ್ತಾಳೆ ಅನ್ನೋ ಮಾತನ್ನ. ಆಮೇಲೆ ಆಪತ್ಸು ಚೈವ ನ ಜಹಾತಿ ಅಂತ ಹೇಳಿ, ಅಂದ್ರೆ ಆಪತ್ಕಾಲದಲ್ಲಿ ಅವಳು ಯಾವುದೇ ಒಂದು ವಿಚಾರವನ್ನ ಅವಳು ಅವನಲ್ಲಿರ್ತಕ್ಕಂಥ ನೆಗೆಟಿವ್ ಹೇಳದೆ ಅವನಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಮಾರ್ಗವನ್ನ ಅವಳು ಕರುಣಿಸ್ತಾಳೆ ಅಂತ. ಆಮೇಲೆ ಅವನಿಗೆ ಇಷ್ಟ ಕಾಮ್ಯವನ್ನ ಕರುಣಿಸ್ತಾಳೆ. ದದಾತಿ ಕಾಮಾನ್, ಅವನಿಗೆ ಏನೇನು ಸಂಕಲ್ಪಗಳು ಬೇಕು, ಅವನಿಗೆ ಏನ್ ಬೇಕು ಎಲ್ಲವನ್ನು ಕೂಡ ಅವಳು ಕೊಡ್ತಾಳೆ. ಇವೆಲ್ಲವೂ ಕೂಡ ಆ ಮಿತ್ರನ ಲಕ್ಷಣಗಳು ಅಂತ ನಾವು ಆರು ಲಕ್ಷಣಗಳನ್ನು ಹೇಳಿದ್ವಿ. ಅದಷ್ಟು ಕೂಡ ಜಗನ್ಮಾತೆ ಹತ್ರ ಇದ್ದು ಭಕ್ತನ ಎಲ್ಲ ಇಷ್ಟಗಳನ್ನ ನೆರವೇರಿಸ್ಕೊಡ್ತಾಳೆ ಅನ್ನೋ ಹೇಳ್ತಾ ಈ ಒಂದು ಆರು ಲಕ್ಷಣಗಳಿರ್ತಕ್ಕಂಥ ಆ ತಾಯಿಗೆ ಮಿತ್ರ ರೂಪಿಣಿ. ಈ ಆರು ಲಕ್ಷಣವಾಗಿರ್ತಕ್ಕಂತಹ ಮನುಷ್ಯನ ಏನ್ ಕರೀತಾರೆ ಅಂತಂದ್ರೆ ಸನ್ಮಿತ್ರ ಅಂತ ಕರೀತಾರೆ. ಹಾಗಾಗಿ ಈ ಆರು ಲಕ್ಷಣಗಳನ್ನು ಇರ್ತಕ್ಕಂತಹ ಆ ಜಗನ್ಮಾತೆ ಮಿತ್ರ ರೂಪಿಣಿ. ಇಲ್ಲಿ ಇನ್ನೊಂದು ಅರ್ಥ ಇದೆ. ಮಿತ್ರ, ರವಿ, ಸೂರ್ಯ, ಭಾನು, ಖಗ ಇತ್ಯಾದಿ ಅಂತ ಹೇಳಿ ಆ ಸೂರ್ಯನಿಗೆ ಹೆಸರುಗಳು. ದ್ವಾ ಇದು ಹನ್ನೆರಡು ಸೂರ್ಯರು, ದ್ವಾದಶಾದಿತ್ಯರು ಅಂತ ಕರಿತೀವಿ. ಹಾಗಾಗಿ ನಾವೀಗಾಗ್ಲೇ ಹೇಳಿದ್ವಿ ಭಾನು ಮಂಡಲ ಮಧ್ಯಸ್ಥ ಅಂತ ಹಿಂದಿನ ನಾಮದಲ್ಲಿ ಹೇಳಿದ್ವಿ. ಅಂದ್ರೆ ಸೂರ್ಯ ಮಂಡಲದಲ್ಲಿ ಮಧ್ಯದಲ್ಲಿದ್ದು ಆ ಸೂರ್ಯರಿಗೆ ಪ್ರಕಾಶವನ್ನ, ಕಾಂತಿಯನ್ನ, ಶಕ್ತಿಯನ್ನ, ತೇಜಸ್ಸನ್ನ, ಚೈತನ್ಯವನ್ನ ಕೊಡ್ತಕ್ಕಂಥವಳು ಯಾರು ಅಂತಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಆ ಭಾನುರು ಅಂದ್ರೆ ಹನ್ನೆರಡು ಜನ ಸೂರ್ಯರು ಯಾರಿದ್ದಾರೆ ಆ ಒಂದು ಮಂಡಲದಲ್ಲಿ ಅವಳು ಮಧ್ಯದಲ್ಲಿ ಇದ್ದು ನಡ್ಕೋತಾಳೆ ಅಂತ. ಹಂಗಾರೆ ನಮಗೆ ಒಂದೇ ಒಂದು ಸೂರ್ಯ ಅಲ್ವಾ ಅಂತಂದ್ರೆ ಅಲ್ಲ. ಮೇಷರಾಶಿಯಿಂದ ನಾವು ತಗೊಂಡಾಗ ನಾವು ಮೀನರಾಶಿಗೆ ಬರೋವರೆಗೂ ಹನ್ನೆರಡು ರಾಶಿಗಳು. ಹಾಗಾಗಿ ಹನ್ನೆರಡು ಸೂರ್ಯರು ಅಂತ ಮಾತ ಹೇಳ್ತಾ ಅಂತಹ ಸೂರ್ಯನಿಗೂ ಕೂಡ ಶಕ್ತಿ ತೇಜಸ್ಸನ್ನ ದಯಪಾಲಿಸ್ತಿರ್ತಕ್ಕಂತಹ ಅವಳು ಯಾರು? ಆ ರೂಪದಲ್ಲಿರ್ತಕ್ಕಂಥವಳು ಯಾರು? ಮಿತ್ರ ಅಂದ್ರೇನು? ಸೂರ್ಯ. ಆ ಸೂರ್ಯನಲ್ಲಿ ಆ ರೂಪದಲ್ಲಿ ಅವಳು ಕಾಣಿಸ್ಕೊತಿದ್ದಾಳೆ ಅನ್ನೋ ಮಾತನ್ನ ಹೇಳ್ತಾ ಇದು ಮಿತ್ರ ರೂಪಿಣಿ. ಮುಂದಿನ ನಾಮ ನಿತ್ಯ ತೃಪ್ತ. ನಿತ್ಯ ಅಂತಂದ್ರೇನು? ಪ್ರತಿ ದಿವಸ ಕೂಡ, ಪ್ರತಿ ಕ್ಷಣದಲ್ಲೂ ಕೂಡ. ತೃಪ್ತಿ ಅಂದ್ರೇನು? ಇನ್ನೊಂದೊಂದ್ಸತಿ ಏನಾಗುತ್ತೆ ನೋಡಿ, ಪ್ರಾಪಂಚಿಕ ವ್ಯವಹಾರದಲ್ಲಿ ನೋಡಿದಾಗ ಯಾವುದೋ ಒಂದು ಪದಾರ್ಥ ಅಥವಾ ಯಾವುದೋ ಒಂದು ನಮಗ್ ಬೇಕು ಅಂತಂದಾಗ ಅದು ನಮಗ್ ಸಿಕ್ಕಿದಾಗ ತೃಪ್ತಿ ಆಗತ್ತೆ. ಅದೇನಿದು ಅದೇನಿದ್ರು ಕ್ಷಣ ಮಾತ್ರಕ್ಕೆ, ಅದು ಕ್ಷಣ ಕ್ಷಣಿಕ ತೃಪ್ತಿ. ಆಮೇಲೆ ಅದು ಸಿಕ್ಲಿಲ್ಲ ಅಂತಂದ್ರೆ ನಮ್ಗೆ ಅತೃಪ್ತಿ ಆಗತ್ತೆ. ಆದ್ರೆ ಆ ವಸ್ತು ಕೈಯಲ್ಲಿದ್ದಾಗ ತೃಪ್ತಿ, ಆ ವಸ್ತು ಕೈಯಲ್ಲಿ ಇಲ್ಲದೆ ಇದ್ದಾಗ ನಮ್ಗೆ ಅತೃಪ್ತಿ ಆಗಿರುತ್ತೆ. ಆದ್ರೆ ಈ ಒಂದು ತೃಪ್ತಿ ಅಂತಕ್ಕಂಥ ನಿತ್ಯ ತೃಪ್ತ ಅಂದಾಗ ಈ ತೃಪ್ತಿ ಅಂತಕ್ಕಂಥ ಮಾತು ಯಾವಾಗಲೂ ಕೂಡ ಕೈಯಿಂದ ಹೋಗದೆ ಇರತಕ್ಕಂಥದ್ದು ಯಾವುದು ಅಂತಂದ್ರೆ ಅದು ಆತ್ಮ ವಿಷಯ. ಹಾಗಾಗಿ ಸ್ವಯಂ ಬ್ರಹ್ಮಾನಂದ ಸ್ವರೂಪಿಣಿಯಾಗಿರ್ತಕ್ಕಂತಹ ಆ ಜಗನ್ಮಾತೆಯೇ ಯಾವಾಗಲೂ ಕೂಡ ಆಕೆ ನಿತ್ಯ ತೃಪ್ತ ಅಂತ. ಅವಳಿಗೆ ಯಾವ್ದು ಯಾವ್ದು ರಿಕ್ವೈ ಈಗ ನಮ್ಗಿಂತದ್ ಬೇಕು ಅಂತ ಕೇಳಿದಾಗ ಅದ್ ನಮಗ್ ಸಿಗದೆ ಇದ್ದಾಗ ನಮ್ಗೆ ಅತೃಪ್ತಿ. ಆದ್ರೆ ಜಗನ್ಮಾತೆಗೆ ಸ್ಕೇರ್ಸಿಟಿನೇ ಇಲ್ಲ, ಅವಳಿಗೆ ಅವಳೇ ಎಲ್ಲ, ಅವಳಿಗೆ ಬೇಕು ಅಂತಾರೆ ಸೃಷ್ಟಿ ಮಾಡ್ತಾಳೆ. ಹಾಗಾಗಿ ಅವಳೇ ಎಲ್ಲ ಸೃಷ್ಟಿ ಮಾಡ್ತಾಳೆ, ಅವಳೇ ಲಯ ಮಾಡ್ತಾಳೆ, ಎಲ್ಲವನ್ನೂ ಕೂಡ ಅವಳೇ ಮಾಡೋದ್ರಿಂದ ಅವಳಿಗೆ ಯಾವುದೇ ವಿಧವಾಗಿರ್ತಕ್ಕಂಥ ರಿಕ್ವೈರ್ಮೆಂಟ್ ಇಲ್ಲ.
ಹಾಗಾಗಿ ಯಾವ್ದನ್ನ ಈಗ ರಿಕ್ವೈರ್ಮೆಂಟ್ ಇಂದ ನಮಗ್ ಬೇಕು ಅಂತ ಇದ್ದು ಸಿಗದೇ ಇದ್ರೆ ತಾನೇ ಅತೃಪ್ತಿ, ಅಥವಾ ಸಿಕ್ಕಿ ಇಷ್ಟೇ ಸಿಕ್ತಾ ಅನ್ನೋ ಒಂದು ತೃಪ್ತಿ ಇಲ್ಲದೆ ಇರ್ತಕ್ಕಂಥದ್ದು. ಅದೇ ಜಗನ್ಮಾತೆಗೆ ಆ ರೀತಿಯಾಗಿರ್ತಕ್ಕಂಥ ಯಾವುದೇ ವಿಧವಾಗಿರ್ತಕ್ಕಂಥದ್ದು ಇಲ್ಲ. ಹಾಗಾಗಿ ಅವಳು ನಿತ್ಯ ತೃಪ್ತ, ಯಾವಾಗಲೂ ಕೂಡ ಅವಳು ತೃಪ್ತಿಯನ್ನ ತೃಪ್ತಿಯಿಂದ ಇರ್ತಕ್ಕಂಥವಳು. ಮುಂದಿನ ನಾಮ ಭಕ್ತ ನಿಧಿ. ನಾವ್ ಅಂತೀವಿ ನಿಧಿ ಅಂದ ತಕ್ಷಣ ದುಡ್ಡು ಅಂತ. ನಿಧಿ ಅಂತಂತಂದ್ರೆ ಬೇಕಾದಷ್ಟು ಸಂಪತ್ತುಗಳು, ವಿದ್ಯಾ ಸಂಪತ್ತಿರ್ಬೋದು, ಧನ ಸಂಪತ್ತಿರ್ಬೋದು, ಧಾನ್ಯ ಸಂಪತ್ತು. ನೋಡಿ, ಸಂಪತ್ತು ಅಂತ ತಕ್ಷಣ ದುಡ್ಡು ಅಂತ ಮಾತ್ರ ಅಲ್ಲ, ಬೇಕಾದಷ್ಟು ವಿದ್ಯಾ ಸಂಪತ್ತು, ಜ್ಞಾನ ಸಂಪತ್ತು ಹೇಳ್ತೇವೆ ನಾವು, ಏನಪ್ಪಾ ಜ್ಞಾನ ಸಂಪತ್ತು ಎಷ್ಟಿದೆ ಅವನಿಗೆ ಅಂತ ಹೇಳಿ. ಹಾಗಾಗಿ ನಿಧಿ ಅಂತಂದ್ರೆ ಸಂಪತ್ತು ಅಂತ ಹೇಳು. ಆ ತಾಯಿ ಹತ್ರ ಇರ್ತಕ್ಕಂಥ ಸಂಪತ್ತು ಯಾವುದು ಅಂದ್ರೆ ಅಕ್ಷಯ ಸಂಪದಗಳು. ಹಾಗಾಗಿ ಎಲ್ಲ ಭಕ್ತರು ಕೂಡ ಯಾರ ಹತ್ರ ಹೋಗ್ತಾರೆ? ಆ ಜಗನ್ಮಾತೆ ಹತ್ರ ಹೋಗಿ ಅವಳನ್ನ ಆಶ್ರಯಿಸ್ತಾರೆ. ಆಶ್ರಯಿಸಿ ತನಗೇನ್ ಬೇಕೋ ಅದನ್ನ ಅವರು ಕೋರ್ಕೋತಾರೆ. ಹಾಗಾಗಿ ಜಗನ್ಮಾತೆ ಹತ್ರ ಹೋಗಿ ಕೇಳ್ತಾರೆ ಅನ್ನೋದಾದ್ರೆ ಅವಳ ಹತ್ರ ಇರ್ತಕ್ಕಂಥ ಇಲ್ದೇ ಇರ್ತಕ್ಕಂಥದ್ದು ಇಲ್ದೇ ಇರೋದ್ರಿಂದ ಅವಳು ನೀನೇನ್ ಕೇಳಿದ್ರು ಕೊಡ್ತಕ್ಕಂಥವಳು. ಹಾಗಾದ್ರೆ ಅವಳು ಭಕ್ತ ನಿಧಿ ಅಂತ ಆಯ್ತು. ಅವಳೇ ಸ್ವಂತ ಎಲ್ಲವನ್ನೂ ಆಗಿರೋದ್ರಿಂದ ಅವಳೇನೆ ಭಕ್ತರಿಗೆ ನಿಧಿ ಆಗಿದ್ದಾಳೆ ಅಂತ ಹೇಳಿ. ಆದ್ರೆ ನಿಜವಾಗಿರ್ತಕ್ಕಂತಹ ಉಪಾಸಕರು, ನಿಜವಾಗಿರ್ತಕ್ಕಂತಹ ಆ ಜಗನ್ಮಾತೆಯ ಭಕ್ತರು ಅವರು ಯಾವುದೇ ವಿಧವಾಗಿರ್ತಕ್ಕಂಥ ಸಂಪತ್ತನ್ನ ಅವರು ಬಯಸೋದಿಲ್ಲ. ಅವ್ರೇನ್ ಕೇಳ್ತಾರೆ ಅಂತಂದ್ರೆ, ಅಮ್ಮ ನೀನೇ ನನ್ನ ಸಂಪತ್ತು, ನೀನು ನನಗೆ ಒಲ್ದು ಬಿಡು, ನಿನ್ನ ದರ್ಶನ ಕೊಡು, ನಿನ್ನ ಹತ್ರ ಮಾತಾಡುವಂತ ಸೌಭಾಗ್ಯ ಕೊಡು, ಹಾಗೆ ಅಂತ ಹೇಳಿ ಅವಳನ್ನೇ ಅವರು ಕಾಣ್ತಾ ಇರ್ತಾರೆ. ಹಾಗಾಗಿ ಈ ಉಳಿದ ಸಂಪತ್ತುಗಳು ಅಂತ ಏನಿದೆ, ಈ ಉಪಾಧಿ ಸಂಪತ್ತುಗಳು ಅವ್ರಿಗೆ ಲೆಕ್ಕಕ್ಕೆ ಬರೋದಿಲ್ಲ. ಹಾಗಾಗಿ ಅಂತಹ ಭಕ್ತರಿಗೆ ನಿಧಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಭಕ್ತ ನಿಧಿ. ಮುಂದಿನ ನಾಮ ನಿಯಂತ್ರಿ. ನಿಯಂತ್ರ ಅಂದ್ರೇನು? ಕಂಟ್ರೋಲ್. ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿರ್ತಕ್ಕಂತಹ ಆ ಜಗನ್ಮಾತೆ ಅವಳ ಅವಳಿಂದ ಸೃಷ್ಟಿ ಮಾಡಿದ್ ಯಾವುದೇ ಇದ್ರೂ ಕೂಡ ಅವಳಿಂದ ತಪ್ಪಿಸ್ಕೊಂಡು ಹೋಗೋದಕ್ಕೆ ಚಾನ್ಸೇ ಇಲ್ಲ. ಅವಳು ಪ್ರತಿ ಒಂದಕ್ಕೂ ಕೂಡ ನಿಯಾಮಕಳು. ಅವಳು ಇಂತಹ ಒಂದು ಯಾವುದೋ ಒಂದನ್ನು ಸೃಷ್ಟಿ ಮಾಡಿದಾಳೆ ಅಂತಂದ್ರೆ ಆ ಒಂದು ಪರ್ಟಿಕ್ಯುಲರ್ ಪ್ರತಿ ಒಂದನ್ನು ಗ್ರೂಪಲ್ಲಿ ಹೇಳಲ್ಲ, ಇಂಡಿವಿಜುವಲ್ ಆಗಿ ಪ್ರತಿ ಒಂದಕ್ಕೂ ಕೂಡ ಅದರದೇ ಆಗಿರ್ತಕ್ಕಂತಹ ಕ್ವಾಲಿಟೀಸ್, ಅದರದೇ ಆಗಿರ್ತಕ್ಕಂತಹ ಕ್ಯಾರೆಕ್ಟರ್ಸ್, ಅದರದೇ ಆಗಿರ್ತಕ್ಕಂತಹ ಒಂದು ಮುಖ್ಯವಾಗಿ ಅದು ಮಾಡ್ಬೇಕಾಗಿರ್ತಕ್ಕಂತಹ ಕರ್ತವ್ಯಗಳು, ಕಾರ್ಯಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಆಯಸ್ಸು, ಇವೆಲ್ಲವನ್ನೂ ಕೂಡ ಅವ್ರು ಅದು ಅದರಲ್ಲಿ ತುಂಬಿಸಿ ಅವ್ರುಗಳಿಂದ ಆ ಕೆಲಸವನ್ನ ಮಾಡಿಸ್ಕೋತಿರ್ತಾಳೆ ಅಥವಾ ಮಾಡೋ ಹಾಗೆ ಮಾಡ್ತಿರ್ತಾಳೆ, ಚೈತನ್ಯವನ್ನ ಕೊಡ್ತಾ ಇರ್ತಾಳೆ. ಹಾಗಾಗಿ ಆ ಎಲ್ಲವನ್ನೂ ಕೂಡ ಅವಳು ನಿಯಂತ್ರಣದಲ್ಲಿ ಇಟ್ಕೊಂಡಿರೋದ್ರಿಂದ ಆಕೆ ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡವನ್ನು ಕೂಡ ತಾನು ಅವಳ ಕಂಟ್ರೋಲ್ನಲ್ಲಿ, ಅವಳ ಒಂದು ಹತ್ ಹದಬಸ್ತಿನಲ್ಲಿ ಇಟ್ಕೊಂಡಿರೋದ್ರಿಂದ ಅವಳು ಈ ನಿಯಂತ್ರಿ. ಅವಳಿಂದನೇ ಎಲ್ಲ ನಡಿಬೇಕು, ಅವಳು ಹೇಳ್ದ ಹಾಗೆ ನಡಿಬೇಕು, ಅವಳು ಅಂದ್ಕೊಂಡ ಹಾಗೆ ನಡಿಬೇಕು, ಹೀಗೆ ಹೀಗಿರ್ಬೇಕು ಅಂತಂದ್ರೆ ಹೀಗೆ ನಡಿಬೇಕು ಅಂತ ಹೇಳಿ ಎಲ್ಲವನ್ನೂ ಕೂಡ ಅವಳು ನಿಯಂತ್ರಣ ಮಾಡ್ತಿರೋದ್ರಿಂದ ಅವಳು ನಿಯಂತ್ರಿ ಅಂತ ಹೇಳಿ. ಮುಂದಿನ ನಾಮ ನಿಖಿಲೇಶ್ವರಿ. ದೇವಿ ಅಂತರ್ಯಾಮಿಯಾಗಿದ್ದಾಳೆ. ಹಾಗಾಗಿ ಎಲ್ಲರನ್ನೂ ಕೂಡ ಪ್ರೇರೇಪಿಸ್ತಾ ಇರ್ತಕ್ಕಂತಹದ್ರಿಂದ ಅವಳು ನಿಖಿಲೇಶ್ವರಿ. ಮುಂದಿನ ನಾಮ ಮೈತ್ರ್ಯಾದಿ ವಾಸನಾ ಲಭ್ಯ. ಇಲ್ಲಿ ನಾವು ಲಲಿತಾ ಸಹಸ್ರನಾಮವನ್ನ ಶಾಸ್ತ್ರ ಅಂತ ಹೇಳಿ ನಾವು ಹಲವಾರು ಬಾರಿ ಹೇಳಿದ್ವಿ. ಯಾಕೆ ಅಂತಂದ್ರೆ ಸಾಧಕರಿಗೆ ಇದು ಬಹಳ ಮುಖ್ಯವಾಗಿರ್ತಕ್ಕಂತಹ ಒಂದು ವಿಷಯಗಳನ್ನ ಕೊಡ್ತಕ್ಕಂಥದ್ದು. ಸಿದ್ಧಿ ಯಾವುದು ಅನ್ನೋದನ್ನ ಅದು ಇಲ್ಲಿ ಹೇಳ್ತಾ ಇದ್ದಾರಂತೆ. ಸಾಧನೆ ಯಾವುದು, ಸಿದ್ಧಿ ಯಾವುದು ಅನ್ನೋದನ್ನ ಎರಡೂ ಕೂಡ ಹೇಳ್ತಾ ಇದ್ದಾರೆ. ಸಾಧನೆ ಯಾವುದು, ಸಿದ್ಧಿ ಯಾವುದು ಅದನ್ನು ಕೂಡ ಬಹಳ ವಿಸ್ತಾರವಾಗಿ ಈ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾ ಇದ್ದಾರೆ. ಆಧ್ಯಾತ್ಮ ಸಾಧನೆ ಅಂದ್ರೆ ಬೆಳಗ್ಗೆ ಎದ್ದಾಗಿಂದ ನಿದ್ರೆ ಮಾಡೋವರೆಗೂ ಕೂಡ ಮಾಡ್ತಕ್ಕಂಥ ಸಾಧನೆಗಳು ನೋಡಿ. ಹಾಗಾದ್ರೆ ಬೆಳಗಿಂದಕ್ಕೆ ಕಣ್ ಬಿಟ್ಟಾಗಿಂದ ರಾತ್ರಿ ಮಲಗೋವರೆಗೂ ಕೂಡ ಬರೀ ಸಾಧನೆ ಮಾಡ್ಕೊಂಡು ಕೂತಿರೋದ, ಹಾಗಾದ್ರೆ ಬೇರೆ ಕೆಲಸ ಇಲ್ವೇ ಅನ್ನೋದಂದ್ರೆ ಹಾಗಲ್ಲ. ಅದು ನೀವು ನಿಯಮಿತವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬೆಳಗ್ಗೆ ಸಂಧ್ಯಾ ವಂದನೆ, ಪೂಜಾ ಪಾಠಗಳು, ನಿತ್ಯ ಕರ್ಮಾನುಷ್ಠಾನಗಳು ಅಥವಾ ಸಾಯಂಕಾಲ ಸಂಧ್ಯಾ ವಂದನೆ ಇತ್ಯಾದಿಗಳು ಮಾಡ್ಕೋತಾ ಇರ್ತಾರೆ. ಇದು ದೇವರ ಮುಂದೆ ಮಾಡ್ತಕ್ಕಂತಹ ಒಂದು ಕಾರ್ಯಗಳು. ಅದಲ್ಲದೆ ಬೆಳಗ್ಗಿನ ನಿತ್ಯ ಜೀವನದಲ್ಲಿ ಏನಿದೆ ಅದು ಬಿಟ್ಟು ಈಗ ದೇವ್ರ ಮನೆ ಮುಂದೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಕೂತ್ಕೊಂಡು ಜಪ ತಪ ಸಂಧ್ಯಾ ವಂದನೆ ಇತ್ಯಾದಿ ಇತ್ಯಾದಿಗಳು ಮಾಡೋದು. ಅದಾದ್ಮೇಲೆ ಏನ್ ಮಾಡ್ತಕ್ಕಂಥದ್ದು, ಲೌಕಿಕವಾಗಿ ಕೂಡ ನಾವು ಮಾಡ್ತಕ್ಕಂಥದ್ದು ಹಲವಾರು ಕೆಲಸಗಳಿದೆ. ನಿತ್ಯ ಜೀವನಗಳು ನಿತ್ಯ ಜೀವನದಲ್ಲೂ ಕೂಡ ನಾವು ಹೇಗಿರ್ತೀವಿ, ನಾವು ಹೇಗಿರ್ಬೇಕು, ಧರ್ಮಬದ್ಧರಾಗಿರ್ತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಆ ಸಂದರ್ಭದಲ್ಲಿ ದೇವ್ರ ಮುಂದೆ ಕೂತ್ಕೊಂಡು ಪೂಜೆ ಜಪ ತಪ ಮಾಡಿದಾಗ ಮಾಡ್ತಕ್ಕಂತಹ ವಿಚಾರನೇ ಬೇರೆ. ಅಲ್ಲಿಂದ ಮುಂದಕ್ಕೆ ಈಚೆ ಬಂದಾಗ ನಾವು ಆ ಲೌಕಿಕ ಜೀವನದಲ್ಲೂ ಕೂಡ ನಾವು ಧರ್ಮಬದ್ಧರಾಗಿದ್ದೀವ, ಶಾಸ್ತ್ರ ಹೇಳಿದ ರೀತಿ ನಾವು ನಡ್ಕೋತಾ ಇದ್ದೀವ. ಹಾಗಾಗಿ ಅಂತಹ ನಾವು ಮಾಡ್ತಿರ್ತಕ್ಕಂಥ ಸಂ ಸಂಪಾದನೆ ಏನಿದೆ, ನಮ್ಮ ಜೀವನಕ್ಕೆ ಮಾಡ್ತಕ್ಕಂಥ ಸಂಪಾದನೆ ಏನಿದೆ ಅದು ಧರ್ಮಬದ್ಧವಾಗಿದೆಯಾ, ಅಥವಾ ಆಮೇಲೆ ನಾವು ಮಾಡ್ತಕ್ಕಂಥ ಕೆಲಸ ಧರ್ಮಕ್ಕೆ ನೋಡಿ, ನಮ್ಮ ಜೀವನಕ್ಕೆ ಎಷ್ಟೋ ಬೇಕಷ್ಟು ಇಟ್ಕೊಳ್ತೀವಿ, ಸ್ವಲ್ಪವಾದ್ರೂ ಕೂಡ ಧರ್ಮಕ್ಕೆ ಅದನ್ನ ವಿನಿಯೋಗಿಸ್ಬೇಕು. ಹಾಗಾಗಿ ತಾವು ಪ್ರಪಂಚದಲ್ಲಿ ಇದ್ದೇವೆ ಅಂತಂದಾಗ ಏನಾಗತ್ತೆ, ಈ ಮಾನವ ಸಂಬಂಧಗಳು ಹೇಗಿರ್ಬೇಕು, ಆಮೇಲೆ ಅದ್ ಅಂತದನ್ನ ತಿಳಿಸ್ಕೊಡ್ತಕ್ಕಂಥದ್ದು ಯಾವುದು ಅಂದ್ರೆ ಮೈತ್ರ್ಯಾದಿ ವಾಸನ ಲಭ್ಯ ಅಂತ ಹೇಳಿ. ಇಲ್ಲಿ ಹಾಗಾದ್ರೆ ಯಾರು ಈ ಮೈತ್ರಾದಿ ವಾಸನ ಲಭ್ಯ ಅನ್ನೋದನ್ನ ಮಾಡ್ತಾ ಇರ್ತಾರೋ ಅವರಿಗೆ ದೇವಿ ದರ್ಶನ ಆಗುತ್ತೆ ಅಥವಾ ದೇವಿಯ ಅನುಗ್ರಹ ಆಗುತ್ತೆ ಅಂತ. ಇಲ್ಲಿ ಮೈತ್ರ್ಯಾದಿ ಅಂತಂದಾಗ ಮಿತ್ರ ಅನ್ನೋದ್ರ ಜೊತೆನಲ್ಲಿ ಇನ್ನೂ ಒಂದೇನೋ ಇದೆ ಅಂತ. ಮಿತ್ರ ಆದಿ ಅಂತ ಹೇಳುವಾಗ ಅದ್ರ ಜೊತೆನಲ್ಲಿ ಇನ್ನೂ ಒಂದಷ್ಟಿದೆ ಅಂತ. ನಾವು ವಾಸನ ಅಂತ ಅಂದ ತಕ್ಷಣ ಏನ್ ಹೇಳ್ತೀವಿ, ಸಂಸ್ಕಾರ ಅನ್ನುವಂತ ಅರ್ಥವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಚಿತ್ತ ಅಂತ ನಮ್ಮ ಮನಸ್ಸು ಚಿತ್ತ ಪ್ರಸನ್ನವಾಗಿರ್ಬೇಕು. ಯಾವಾಗ ಆ ಚಿತ್ತ ಪ್ರಸನ್ನವಾಗಿರುತ್ತೋ ಹಾಗಾದಾಗ ಮಾತ್ರ ನಮ್ಮ ಮನಸ್ಸು ಅದು ಇದು ನಿಲ್ಲುತ್ತೆ ಅನ್ನೋ ಮಾತನ್ನಾಗ್ಲಿ, ಉದಾಹರಣೆಗೆ ಜ್ಞಾನ ಆಗ್ಲಿ, ಭಕ್ತಿ ಆಗ್ಲಿ, ಉಪಾಸನೆ ಆಗ್ಲಿ, ಅದು ನಿಲ್ಲಬೇಕು ಅನ್ನೋದಾದ್ರೆ ಏನ್ ಬೇಕು? ಚಿತ್ತ ಪ್ರಶಾಂತವಾಗಿರ್ಬೇಕು. ನೋಡಿ, ಯಾವ್ದೋ ಒಂದು ಜಪ ಕೂತ್ಕೋಬೇಕು, ಒಂದ್ ಸಂಧ್ಯಾವನೆ ಮಾಡ್ಬೇಕು, ಒಂದ್ ಮಧ್ಯಾಹ್ನಕ ಮಾಡ್ಬೇಕು, ಸಾಯಂ ಸಂಧ್ಯಾವನೆ ಮಾಡ್ಬೇಕು, ಅಥವಾ ಇನ್ಯಾವುದೋ ಒಂದು ಜಪವನ್ನ ಮಾಡ್ಬೇಕು, ಅನುಷ್ಠಾನ ಮಾಡ್ಕೋಬೇಕು ಅಂತಂದಾಗ ನಮ್ಮ ಮನಸ್ಸು ಹೇಗಿರ್ಬೇಕು? ಪ್ರಫುಲ್ಲವಾಗಿರ್ಬೇಕು, ಚಿತ್ತ ಪ್ರಶಾಂತವಾಗಿರ್ಬೇಕು. ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ, ಮನೆಯಲ್ಲಿ ಯಾರಿಗೋ ಕಾಯಿಲೆ, ಆಸ್ಪತ್ರೆಗೆ ಹೋಗ್ಬೇಕು, ಮನೆ ದುಡ್ಡು ಕಾಸು ಹಂಚಬೇಕು, ಇನ್ಯಾವುದೋ ಸಾಲಗಾರರ ಕಾಟ, ಅಥವಾ ಬ್ಯಾಂಕ್ ಕಟ್ಟಬೇಕು, ಇನ್ನೊಂದು ಮತ್ತೊಂದು ಏನೋ ಜವಾಬ್ದಾರಿಗಳು ಕತ್ತ ಮೇಲೆ ಬಂದು ಬಿಟ್ಟಿರುತ್ತೆ. ಇಲ್ಲಿ ಕೂತ್ಕೊಂಡು ಮೂಗಿಡ್ಕೊಂಡು ಜಪ ಮಾಡ್ತೀನಿ ಅಂತಾನೆ ಮನಸ್ಸು ಹೋಗಲ್ಲ, ಸಿಕ್ಕಾಪಟ್ಟೆ ಚಂಚಲ ಆಗ್ಬಿಟ್ಟಿರುತ್ತೆ. ಆ ಸಂದರ್ಭದಲ್ಲಿ ಮಾಡಕ್ಕಾಗೋದಿಲ್ಲ. ಆದ್ರೆ ಇಂತಹ ಒಂದು ಉಪಾಸನೆಗಳು ಭಕ್ತಿಗಳು ಮಾಡ್ಬೇಕು ಅಂತಂದಾಗ ಮನಸ್ಸು ಪ್ರಶಾಂತವಾಗಿರ್ಬೇಕು, ಯಾವುದೇ ವಿಧವಾಗಿರ್ತಕ್ಕಂಥ ಚಂಚಲಕ್ಕೆ ಅವಕಾಶ ಇರಬಾರ್ದು. ಹಾಗಾದ್ರೆ ಅದು ಪ್ರಶಾಂತವಾಗಿರ್ಬೇಕು ಅನ್ನೋದಾದ್ರೆ ಆ ಅದಕ್ಕೊಂದು ಕ್ವಾಲಿಟೀಸ್, ಒಂದು ಹ್ಯಾಬಿಟ್. ಯಾವ ರೀತಿಯಾಗಿರ್ತಕ್ಕಂತಹ ಮನಸ್ಸು ಚಂಚಲ ಆಗುವಂತಹ ಮನಸ್ಸನ್ನ ಚಂಚಲ ಆಗದೇ ಇರೋ ರೀತಿಯಲ್ಲಿ ಹೋಗ್ಬೇಕು ಅನ್ನೋದಾದ್ರೆ ಅದಕ್ಕೊಂದು ಪ್ರಾಕ್ಟೀಸ್ ಇದೆ, ಅದಕ್ಕೊಂದು ಪ್ರ ಇದು ಪ್ರೊಸೀಜರ್ ಇದೆ, ಅದಕ್ಕೆ ಆಗಿರ್ತಕ್ಕಂತಹ ಒಂದು ಒಂದಷ್ಟು ನಿಯಮಗಳಿದೆ. ಆ ಒಂದು ನಿಯಮಗಳನ್ನ ಪಾಲಿಸಿದಾಗ ಮಾತ್ರ ನಮಗೆ ಬೇಕಾಗಿರ್ತಕ್ಕಂಥ ಚಿತ್ತ ಚಂಚಲ ಆಗದೆ ಪ್ರಶಾಂತವಾಗಿರುತ್ತೆ. ಯಾವುದೇ ಸಂದರ್ಭ ಇರ್ಬೋದು, ಆ ಒಂದು ಚಂಚಲತೆ ಇಲ್ಲದೆ, ಡಿಸ್ಟರ್ಬೆನ್ಸ್ ಇಲ್ಲದೆ ಯಾವಾಗ ಬೇಕಾದ್ರೂ ಕೂಡ ಆ ಒಂದು ಮನಸ್ಸನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಹತೋಟಿ ನಮಗೆ ಸಿಗುತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದ್ರೆ ಈ ಒಂದು ಪ್ರಶಾಂತವಾಗಿರ್ಬೇಕು, ನಮ್ಮ ಚಿತ್ತ ಪ್ರಶಾಂತವಾಗಿರ್ಬೇಕು ಅಂತ ಏನಾದ್ರು ಹೇಳಿದ್ರೆ ಅಲ್ಲಿ ನಾಲ್ಕು ಸಂಸ್ಕಾರಗಳಿರ್ಬೇಕಂತ. ನಾವೇನ್ ಹೇಳಿದ್ವಿ? ಸಂಸ್ಕಾರ ಅಂತಂತಂದ್ರೆ ವಾಸನ ಅಂತ ಹೇಳಿದ್ವಿ. ಆ ನಾಲ್ಕು ವಾಸನಗಳಿರ್ಬೇಕು. ಆ ನಾಲ್ಕು ವಾಸನಗಳಿದ್ರೆ ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತೆ, ಚಿತ್ತ ಚಾಂಚಲ್ಯ ಇರೋದಿಲ್ಲ, ಚಿತ್ತ ಪ್ರಶಾಂತವಾಗಿರುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಈ ಭಾಗವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ನಾಮದಲ್ಲಿ, ಮುಂದಿನ ಭಾಗದಲ್ಲಿ ನಾವು ಈ ಒಂದು ಪತಂಜಲಿ ಸೂತ್ರದಲ್ಲಿ ಅಥವಾ ಭಾಷೆಯಲ್ಲಿ ಯಾವ ವಿಚಾರಗಳು ಒಂದು ಎರಡು ಮೂರು ನಾಲ್ಕು ಅಂತ ಏನಿದೆ ಆ ಒಂದು ವಿಚಾರಗಳನ್ನ ತಿಳ್ಕೊಂಡು ಯಾವುದನ್ನ ಬಳಸಿದ್ರೆ, ಯಾವುದನ್ನ ನಾವು ಹೇಳಿದ್ರೆ, ಯಾವ ರೀತಿ ನಾವು ಅದನ್ನ ನಡ್ಕೊಂಡಾಗ ನಮ್ಮ ಚಿತ್ತ ಚಂಚಲ ಆಗೋದಿಲ್ಲ ಅನ್ನೋ ಮಾತನ್ನ ನಾವು ಮುಂದಿನ ಭಾಗದಲ್ಲಿ ಬಹಳ ವಿಶೇಷವಾಗಿ ತಿಳ್ಕೊಳ್ಳೋಣ. ಬಹಳ ಚೆನ್ನಾಗಿದೆ ಮುಂದಿನ ಭಾಗದಲ್ಲಿ ಈ ವಿಚಾರವನ್ನ ಕೇಳ್ತಾ ಇರುವಾಗ. ಹಾಗಾಗಿ ಮುಂದಿನ ಭಾಗದಲ್ಲಿ ನಾವು ಸಿಗೋಣ. ಪ್ರತಿಯೊಬ್ಬರಿಗೂ ಕೂಡ ಆ ಜಗನ್ಮಾತೆ ಅನುಗ್ರಹದಿಂದ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.